ಗ್ರಾಮ ಗ್ರಂಥಾಲಯ ನೌಕರರಿಗೆ ಕನಿಷ್ಠ ವೇತನ ಸಿಹಿ ಸುದ್ದಿ ಸರ್ಕಾರಕ್ಕೆ ಅಭಿನಂದನೆಗಳು. ಪಂಪನಗೌಡ ಪಾಟೀಲ್. Independent Sangram Newsಗೆ ಸ್ವಾಗತ. ಕರ್ನಾಟಕ ರಾಜ್ಯ ಪ್ರತಿಯೊಂದು ಗ್ರಾಮಗಳಲ್ಲಿ ಡಿಜಿಟಲ್ ಗ್ರಂಥಾಲಯದ ಆರು ಸಾವಿರ ನೌಕರರಿಗೆ ಕನಿಷ್ಠ ವೇತನವನ್ನು ಹೆಚ್ಚಿಸಿದ್ದಕ್ಕಾಗಿ siddaramaiah ಸರ್ಕಾರಕ್ಕೂ ಹಾಗೂ ಪಂಚಾಯತ್ ರಾಜ್ಯ ಸಚಿವ ಪ್ರಿಯಾಂಕ್ ಖರ್ಗೆ ಮತ್ತು ಅಧಿಕಾರಿಗಳು ಸಹಕಾರ ನೀಡಿದ್ದಕ್ಕಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ ಎಂದು ಕರ್ನಾಟಕ ರಾಜ್ಯ ಅರಿವು ಕೇಂದ್ರ ಗ್ರಾಮ ಪಂಚಾಯತ್ ಗ್ರಂಥಾಲಯ ಹಾಗೂ ಮಾಹಿತಿ ಕೇಂದ್ರಗಳ ನೌಕರರ ಸಂಘದ ರಾಜ್ಯ ಅಧ್ಯಕ್ಷರಾದ ಪಂಪನಗೌಡ ಪಾಟೀಲ್ ರವರು ಹೇಳಿದರು. ಅವರು ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮಕ್ಕೆ ಆಗಮಿಸಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ನರಸಿಂಹಪ್ಪ, ಶಿವಮೂರ್ತಿ, ಬಸವರಾಜ್, ಮಾದೇಶ್, ಗುರುಮೂರ್ತಿ, ಸುರೇಶ್ ಪಾಂಡು ಇನ್ನಿತರರು ಉಪಸ್ಥಿತರಿದ್ದರು. ಗುರುರಾಜ್ ಸಬನೀಸ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಯೋಗೇಶ್ ಕನಾಜ್ ಕಾರ್ಯಕ್ರಮವನ್ನ ನಿರೂಪಿಸಿದರು. ಗ್ರಾಮ ಗ್ರಂಥಾಲಯ ನೌಕರರ ಸಂಘದ ಸದಸ್ಯರು ಇನ್ನಿತರರು ಭಾಗವಹಿಸಿದ್ದರು.
ನಾನು ರಾಜ್ಯ ಅಧ್ಯಕ್ಷರು. ನಾನು ಸರ್ಕಾರಕ್ಕೆ ನಾನು ಅಭಿನಂದನೆಗಳು ಹೇಳಬೇಕಾಗಿದೆ. ಏನಂದರೆ, ನಮಗೆ ಮೂವತ್ತೈದು ವರ್ಷ ಆಗಲಾರ್ದಂಥ ಕೆಲಸ ನಮ್ಮ ಈ ಸರ್ಕಾರ ಇವತ್ತು ನಮಗೆ ಮಾಡಿಕೊಟ್ಟಿದೆ. ಹೀಗಾಗಿ ನಮ್ಮ ಆರು ಸಾವಿರ ಮೇಲ್ವಿಚಾರಕರಿಂದ, ಗ್ರಂಥ ಗ- ಗ್ರಾಮೀಣ ಗ್ರಂಥಾಲಯ ಮೇಲ್ವಿಚಾರಕರಿಂದ ಇವತ್ತು ಸರ್ಕಾರ ಮಂತ್ರಿಗಳಿಗೂ, ನಮ್ಮ siddaramaiah ಅವರಿಗೂ, ನಮ್ಮ Priyanka karge ಅವರಿಗೂ, ನಮಗೆ ಮಾಡಿಕೊಟ್ಟಂಥ ನಮ್ಮ ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿಗಳಿಗೂ ನಾನು ರಾಜ್ಯ ಸಂಘದ ಪರವಾಗಿ ನಾನು ಅವರಿಗೆ ಧನ್ಯವಾದಗಳು ಹೇಳುತ್ತೇನೆ ಅಂತ.
ಈಗ ನಮ್ಗೆ ಕನಿಷ್ಠ ವೇತನ ಅನ್ನೋದು ಆದೇಶ ಬಂತ. ಉಮಾ ಮಹಾದೇವ್ರ ಪುಣ್ಯದಿಂದ ನಾವು ನಮ್ಮ ಮೇಲ್ವಿಚಾರಕರ ಬಡ ಕುಟುಂಬಗಳಿಗೆ ಉಮಾ ಮಹಾದೇವನ್ ಮೇಡಮ್ ಅವರು ನಂದ ಬಾಳಿಗೆ ದೀಪ ಜ್ಯೋತಿ ಆದ್ರ ಕುಟುಂಬಕ್ಕೆ ಬಹಳಷ್ಟು ನಮಗ ಅನುಕೂಲವಾಯ್ತ. ಮೊದಲ್ ನಮಗ ಒಂದ್ ಸಾವಿರ ಪೇಮೆಂಟ್ ಇತ್ತು, ಈಗ ಹನ್ನೆರಡ್ ಸಾವಿರ ಆಗಿದೆ, ನಂತರ ಈಗ ಹದಿನೈದು ಆಗಿದೆ, ನಂತರ ಈಗ ಹದಿನೆಂಟು ಆಗಿದೆ. ಆ ಉದ್ದೇಶಪೂರ್ವಕ ಕನಿಷ್ಠ ವೇತನದ ಆದೇಶ ಬಿಡುಗಡೆ ಆಗಿದೆ. ಆ ಪೂರ್ವಕ ಇವತ್ತಿನ ಸ್ವೀಟ್ ಹಂಚ್ತಾ ಹಂಚ್ಕೊಂಡು ತಿಂತಾ ಇದೀವಿ. ಎಲ್ಲರಿಗೂ ನಮ್ಮ ಕರ್ನಾಟಕ ರಾಜ್ಯದ ಪದಾಧಿಕಾರಿಗಳಿಗೂ ಹಾಗೂ ಮೇಲ್ವಿಚಾರಕರಿಗೂ ಹಾಗೂ ನಮ್ಮ Priyanka karge ಸರ್ ಪಂಚಾಯತ್ ರಾಜ್ ಇಲಾಖೆಯ ಆ ಪ್ರಿಯಾಂಕ್ ಖರ್ಗೆ ಅವ್ರಿಗೆ, ನಂತರ ಆ siddaramaiah ಅವರಿಗೆ, ಹ್ಮ್ ಉಮಾ ಮಹಾದೇವ್ ಮೇಡಮ್ ಅವರಿಗೂ ಕೂಡ ನಮ್ಮ ತುಂಬು ಹೃದಯದ ಎಲ್ಲ ಆರು ಸಾವಿರ ಜನಸಂಖ್ಯೆ ಜ- ಮೇಲ್ವಿಚಾರಕರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ನಾ ಹೇಳ್ತಾ ಇದ್ದೇನೆ.
ಈ ದಿನ ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ಈ ಒಂದು ಸಮ್ಮೇಳನ, ಈ ಒಂದು ಸಭೆಯನ್ನು ಆಜ- ಆಯೋಜನೆ ಮಾಡಿತ್ತು. ಈ ಸಭೆಗೆ ನಮ್ಮ ಜ ರಾಜ್ಯಾಧ್ಯಕ್ಷರಾದ ಪಂಪನಗೌಡರು, ಹಾಗೆ ನಾನು ಬೆಂಗಳೂರು ನಗರ ಜಿಲ್ಲೆಯ ಅಧ್ಯಕ್ಷ ಹಾಗೂ ಜ ರಾಜ್ಯ ಸಂಘದ ಖಜಾಂಚಿಯಾಗಿ ಈ ಒಂದು ಸಭೆಗೆ ನಾನು ಕೂಡ ಪಾಲ್ಗೊಂಡಿದ್ದೆ. ಇವತ್ತು ಈ ಸಭೆಯ ಉದ್ದೇಶ ಏನು ಅಂದ್ರೆ, ನಮ್ಮ ರಾಜ್ಯ ಸರ್ಕಾರ, ರಾಜ್ಯ ಸಂಘದ ಎಲ್ಲ ಪದಾಧಿಕಾರಿಗಳ ಸಹಯೋಗದೊಂದಿಗೆ ನಮ್ಮ ಆರ್ ಸಾವಿರ ಜನ ಏನು ಮೇಲ್ವಿಚಾರಕರ ಭವಿಷ್ಯವನ್ನ ಒಂದು ಇವತ್ತು ರೂಪಿಸಕ್ಕೆ ನಾವೊಂದು ಹಾದಿಯನ್ನ ಹಾಕೊಂಡಿದ್ವಿ. ಆ ಒಂದು ದಾರಿ ಸುಗಮವಾಗಿ ಇವತ್ತು ನಮ್ಮ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಒಂದು ಹೊಸ ತಿರುವನ್ನು ಕೂಡ ಕೊಟ್ಟಿದ್ದಾರೆ. ಆ ತಿರುವು ನಮ್ಮ ಆರ್ ಸಾವಿರ ಜನ ಮೇಲ್ವಿಚಾರಕರ ಒಂದು ಕನಿಷ್ಠ ವೇತನದ ಒಂದು ಹಾದಿ. ಆ ಕನಿಷ್ಠ ವೇತನ ಇವತ್ತು ಎಲ್ಲ ರಾಜ್ಯದ ಆರ್ ಸಾವಿರ ಜನ ಮೇಲ್ವಿಚಾರಕರ ಸಂಬಂಧ ಸಂಬಂಧದಲ್ಲಿ ಅವರಿಗೆ ಒಂದು ಅನುಕೂಲತೆಗಳನ್ನ, ಅವರ ಒಂದು ಸಂಸಾರವನ್ನ, ಅವರ ಒಂದು ಭವಿಷ್ಯವನ್ನ ರೂಪಿಸಿ ರೂಪಿಸಿದೆ. ಆ ನಿಟ್ಟಿನಲ್ಲಿ ಇವತ್ತು ಬೆಂಗಳೂರಿನ ಗ್ರಾಮೀಣಾಭಿವೃದ್ಧಿ ಇಲಾಖೆಯ ಸಚಿವರಾದ Priyanka karge ಸಾಹೇಬ್ರಿಗೆ, ಹಾಗೆ ಮೊದಲನೆಯದಾಗಿ ನಾನು ಅವ್ರಿಗೆ ನಮ್ಮ ಎಲ್ಲ ಮೇಲ್ವಿಚಾರಕರ ಪರವಾಗಿ ಆಭಾರಿಯಾಗಿದ್ದೇನೆ. ಹಾಗೆ ನಮ್ಮ ಈ ಒಂದು ಗ್ರಾಮೀಣಾಭಿವೃದ್ಧಿ ಇಲಾಖೆಯ ಮುಖ್ಯ ಕಾರ್ಯದರ್ಶಿಗಳು ಉಮಾ ಮಹಾದೇವನ್ ಮೇಡಮ್ ಅವರು ನಮ್ಮ ಇಲಾಖೆಯ ಎಲ್ಲ ಮೇಲ್ವಿಚಾರಕರ ಒಂದು ಭವಿಷ್ಯವನ್ನ ಕೈಗೆ ತಗೊಂಡು ಇವತ್ತು ಅವರು ಏನ್ ರೂಪಿಸಿ ನಮ್ಗೆ ಒಂದು ಆದೇಶವನ್ನು ಮಾಡಿದ್ದಾರೆ. ಮೂವತ್ತು ವರ್ಷಗಳಿಂದ ಆಗದೆ ಇರ್ತಕ್ಕಂತ ಒಂದು ಕಾರ್ಯಕ್ರಮ, ಒಂದು ಆಶ್ವಾಸನೆ ಎಲ್ಲವೂ ಬದಿಗೊತ್ತಿ ಇವತ್ತು ನಮ್ಗೆ ಆದೇಶ ಮಾಡಿಕೊಟ್ಟಿದ್ದಾರೆ. ಇವತ್ತು ಆರ್ ಸಾವಿರ ಜನ ಬದುಕುವಂತ ದಾರಿಯನ್ನ ಅವರು ಹುಡುಕಿಕೊಟ್ಟಿದ್ದಾರೆ. ಅವ್ರಿಗೆ ಎಲ್ಲ ಆರ್ ಸಾವಿರ ಜನ ಮೇಲ್ವಿಚಾರಕರ ಪರವಾಗಿ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ಅವ್ರಿಗೂ ಕೂಡ ಅರ್ಪಿಸ್ತಾ ಇದ್ದೀನಿ. ಹಾಗೆ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಅತೀಕ್ ಸಾಹೇಬ್ರು ಅವರು ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಅವರು ಕೂಡ ಒಬ್ಬ ಮುಖ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ರು. ಅವರು ಕೂಡ ನಮಗೆ ಬಹಳಷ್ಟು ಸಹಕಾರವನ್ನು ನೀಡಿ ಇವತ್ತು ರಾಜ್ಯದ ಇಲಾಖೆಯ ಮುಖ್ಯ ಕಾರ್ಯದರ್ಶಿಗಳಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ, ಆರ್ ಸಾವಿರ ಜನ ಮೇಲ್ವಿಚಾರಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಅವರು ಕೂಡ ಅರ್ಪಿಸ್ತಾ ಇದ್ದೀನಿ. ಈ ನಿಟ್ಟಿನಲ್ಲಿ ಏನಿವತ್ತು ಕೆಲಸ ಆಗಿದೆ, ಎಲ್ಲ ಸರ್ಕಾರದ ಮುಖ್ಯ ಮಂತ್ರಿಗಳಿಗೂ ಹಾಗೂ ಸರ್ಕಾರದ ಎಲ್ಲ ಸಚಿವರಿಗೂ, ಎಲ್ಲ ಶಾಸಕರಿಗೂ ಹಾಗೂ ನಮ್ಮ ಮೇಲ್ವಿಚಾರಕರ ಪರವಾಗಿ ಅವರು ಕೂಡ ತುಂಬು ಹೃದಯದ ಧನ್ಯವಾದಗಳನ್ನ ನಾನು ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೀನಿ. ಹಾಗೆ ನಮ್ಮ ಈ ಒಂದು ಮೇಲ್ವಿಚಾರಕರು ಈ ಒಂದು ಕನಿಷ್ಠ ವೇತನ ಏನಾಗಿದೆ, ಈ ಒಂದು ಸರ್ಕಾರ ಏನ್ ಮಾಡಿಕೊಟ್ಟಿದೆ, ಅದನ್ನ ನಾವು ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಸಾರ್ವಜನಿಕರಿಗೆ ಒಳ್ಳೆಯ ಸೇವೆಯನ್ನು ಕೊಡುವ ಕೊಡುವಂತ ಕೆಲಸನ ನಾವು ಮಾಡ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲ ಮೇಲ್ವಿಚಾರಕರು ನಮ್ಮ ಗ್ರಂಥಾಲಯಗಳನ್ನ ಡಿಜಿಟಲೀಕರಣ ಮಾಡಿ ಗ್ರಂಥಾಲಯಗಳನ್ನ ಸಾರ್ವಜನಿಕರಿಗೆ ತಲುಪುವಂತ ವ್ಯವಸ್ಥೆನ ಗ್ರಾಮೀಣ ಭಾಗದಲ್ಲಿ ಕೈಗೊಂಡಿದ್ದಾರೆ. ನಾವು ಈ ಒಂದು ನಿಟ್ಟಿನಲ್ಲಿ ಏನ್ ಡಿಜಿಟಲೀಕರಣ ಮಾಡಿ ಸಾರ್ವಜನಿಕರಿಗೆ ಸೇವೆಯನ್ನು ಒದಗಿಸ್ಬೇಕು ಅಂತ ಸರ್ಕಾರದ ಕನಸೇನಿದೆ, ಆ ಕನಸನ್ನ ನನಸು ಮಾಡುವಂತ ಒಂದು ಕರ್ತವ್ಯನ ನಮ್ಮ ಎಲ್ಲ ಮೇಲ್ವಿಚಾರಕರು ಮಾಡಿ ಸರ್ಕಾರಕ್ಕೆ ಒಂದು ಒಳ್ಳೆಯ ಹೆಸರನ್ನ ತರಬೇಕು ಅನ್ನೋ ಉದ್ದೇಶಕ್ಕೆ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಹೇಳಿ ನನ್ನ ಒಂದೆರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನನ್ನ ಹೆಸರು ಜಿ ಆರ್ ಬಸವರಾಜಯ್ಯ ಅಂತ, ಬೆಂಗಳೂರು ನಗರ ಜಿಲ್ಲೆಯ ಅಧ್ಯಕ್ಷರು ಹಾಗೂ ಬೆಂಗಳೂರು ಇಡೀ ರಾಜ್ಯದ ಖಜಾಂಚಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ.
ನನ್ನ ಹೆಸರು ನರಸಿಂಹಪ್ಪ ಅಂತ. ಕರ್ನಾಟಕ ರಾಜ್ಯ ಅರಿವು ಕೇಂದ್ರ ಗ್ರಾಮ ಪಂಚಾಯತಿ ಗ್ರಂಥಾಲಯ ಹಾಗೂ ಮಾಹಿತಿ ಕೇಂದ್ರದ ಸಂಘದ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಈಗ ಏನು ನಮ್ಮ ರಾಜ್ಯ ಸಂಘ, ನಮ್ಮ ಕರ್ನಾಟಕ ಸರ್ಕಾರ ಗ್ರಾಮೀಣ ಗ್ರಂಥಾಲಯಗಳನ್ನು ಅಭಿವೃದ್ಧಿಯ ಅಂಚಿನಲ್ಲಿ ಕೊಂಡೊಯ್ಯುತ್ತಿದ್ದು, ಈ ಮತ್ತು ಡಿಜಿಟ್ ಡಿಜಿಟಲ್ ಗ್ರಂಥಾಲಯಗಳನ್ನು ಸ್ಥಾಪನೆ ಮಾಡಿ ಗ್ರಾಮೀಣ ಭಾಗದ ಜನರಿಗೆ ಜ್ಞಾನವನ್ನು ನೀಡುವ ಮುಖಾಂತರ ಗ್ರಾಮೀಣ ಗ್ರಂಥಾಲಯಗಳನ್ನು ಮುಖ್ಯವಾಹಿನಿಗೆ ತಂದಿವೆ. ಅದಕ್ಕೆ ಸರ್ಕಾರದ ಎಲ್ಲ ಇಲಾಖೆಯ ಅಧಿಕಾರಿಗಳು, ಸರ್ಕಾರಗಳಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು.
ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.